ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಹುಗ್ರಾಮ ಪಂಚಾಯಿತಿಗಳ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಚಾಲನೆ ನೀಡಿದ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಅತೀಕ್ ಪಾಷಾ ನಂತರ ಮಾತನಾಡಿ, ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಬಹುಗ್ರಾಮ ಪಂಚಾಯಿತಿಗಳ ಘನತ್ಯಾಜ್ಯ ವಿಲೇವಾರಿ ಘಟಕ ಉತ್ತಮವಾಗಿ ಕಸ ವಿಲೇವಾರಿ ಮಾಡುವುದರಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಕಸವನ್ನ ವಿಂಗಡಿಸುವಾಗ ಪ್ಲಾಸ್ಟಿಕ್ ಬಾಟಲ್, ಕೊಳೆತ ಹಣ್ಣು ತರಕಾರಿಗಳನ್ನ ಸೇರಿದಂತೆ ಹಸಿ ಕಸ, ಒಣಕಸವಾಗಿ ವಿಂಗಡಿಸುವುದು, ತಮ್ಮ ತಮ್ಮ ಮನೆಯಲ್ಲಿಯೇ ಕಸವನ್ನ ವಿಂಗಡಿಸಿ ಸ್ವಚ್ಛತಾ ವಾಹನಕ್ಕೆ ನೀಡುವುದರಿಂದ ಉತ್ತಮ ಗೊಬ್ಬರ ನಿರ್ವಹಣೆಗೆ ಅನುಕೂಲವಾಗುತ್ತದೆ ಎಂದರು.
ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿ ತುಂಬ ಅದೃಷ್ಟವಂತ ಗ್ರಾಮ ಪಂಚಾಯತಿ. ಇಲ್ಲಿ ಎಲ್ಲೂ ಇಲ್ಲದ ಸೌಲಭ್ಯಗಳು, ಒಂದು ಘನತ್ಯಾಜ್ಯ ಘಟಕ ತುಂಬ ನೋಡಲಿಕ್ಕೆ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ ಒಂದು. ಎರಡನೇದು, ಇದ್ರ ಹಿಂಭಾಗದಲ್ಲಿ FSM, faecal sludge management ಅಂತ, ಮಲತ್ಯಾಜ್ಯ ಘಟಕ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕಟ್ಟಿದ್ದಾರೆ. ಬೇರೆ ಗ್ರಾಮಗಳಲ್ಲಿ, ಬೇರೆ ಗ್ರಾಮ ಪಂಚಾಯತಿಗಳಲ್ಲಿ ಇಂಥವು ಯಾವುದನ್ನಾದರೂ ಮಾಡೋಂಥ ಟೈಮಲ್ಲಿ ತುಂಬ ವಿರೋಧಗಳು ಬರ್ತಕ್ಕಂಥದ್ದು ಸಹಜ. ಇಲ್ಲಿ ತುಂಬ ವ್ಯವಸ್ಥಿತವಾಗಿ ಕಟ್ಟಿದ್ದಾರೆ, ಯಾರ್ದು ವಿರೋಧ ಇಲ್ಲ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಜನಗಳಿಗೆ ಸ್ವಲ್ಪ ಸ್ವಚ್ಛತೆ ಬಗ್ಗೆ ತಿಳುವಳಿಕೆ ಇದೆ ಅಂತಲೇ ನಾವು ಅರ್ಥ ಮಾಡ್ಕೋಬೋದು.
ಆನೂರು, ಭಕ್ತರಹಳ್ಳಿ, ಮಳಮಾಚನಹಳ್ಳಿ, ಹಂಡಿಗನಾಳ, ಜಂಗಮಕೋಟೆ, ಹೊಸಪೇಟೆ, ನಾಗಮಂಗಲ, ಮಳ್ಳೂರು, ಮೇಲೂರು, ವೆಂಕಟಾಪುರ ಗ್ರಾಮ ಪಂಚಾಯಿತಿಗಳ ಸ್ವಚ್ಛತಾ ವಾಹನಗಳನ್ನು ಮಾವಿನ ತೋರಣ ಹಾಗೂ ಹೂವಿನೊಂದಿಗೆ ಅಲಂಕರಿಸಿರುವುದು ಎಲ್ಲರ ಗಮನ ಸೆಳೆಯುವಂತಾಗಿತ್ತು. ಛಾಯಾ ರಮೇಶ್, CTV news, Sidlaghatta.